ನಮಸ್ಕಾರ. ದೇಹಕ್ಕೆ ತಂಪು ನೀಡುವಂಥ ಬಹಳಷ್ಟು ಆರೋಗ್ಯಕರವಾಗಿರುವ ದಾಸವಾಳ ಎಲೆಗಳಿಂದ ಮಾಡುವ ಇಡ್ಲಿ ರೆಸಿಪಿಗಳನ್ನು ಇವತ್ತು ನಾವು ನೋಡೋಣ. ಇದಕ್ಕೆ ಉದ್ದಿನ ಬೇಳೆ ಬಳಸೋದು ಬೇಡ, ತುಂಬ ಮೃದುವಾಗಿ ಇರ್ತದೆ. ಮೊದಲು 2 ಕಪ್ ಆಗುವಷ್ಟು ಇಡ್ಲಿ ಅಕ್ಕಿ ಅಥವಾ ದೋಸೆ ಅಕ್ಕಿನ 5 ಗಂಟೆ ನೀರಿನಲ್ಲಿ ನೆನೆಸಿಡಬೇಕು. 4ರಿಂದ 5 ಗಂಟೆ ನೆನೆಸಿಟ್ಕೊಂಡ್ರೆ ಸಾಕಾಗ್ತದೆ. ನಂತರ ಚೆನ್ನಾಗಿ ಅದನ್ನ ತೊಳೆದು ಸ್ವಲ್ಪ ಅಕ್ಕಿನ ಮಾತ್ರ ರುಬ್ಬೋ ಕಲ್ಲಿಗೆ ಹಾಕಬೇಕು. ಇಲ್ಲಿ ದಾಸವಾಳ ಎಲೆಗಳನ್ನು ತಗೊಂಡಿದ್ದೇನೆ. 45ರಿಂದ 50 ಎಲೆಗಳು ಇದೆ ಇಲ್ಲಿ. ಇದು ಕೆಂಪು ದಾಸವಾಳದ ಎಲೆಗಳನ್ನು ನಾನು ಹಾಕ್ತಾ ಇರೋದು. ಬಿಳಿ ದಾಸವಾಳದ ಎಲೆ ಸಿಕ್ಕರೆ ಒಳ್ಳೆಯದು. ಅದರಲ್ಲಿಯೂ ಕೂಡ ನಾವು ಇಡ್ಲಿ ದೋಸೆ ಮಾಡ್ಬೋದು. ಚೆನ್ನಾಗಿ ತೊಳೆದು ದಾಸವಾಳ ಎಲೆಗಳನ್ನು ಹಾಕಿ ರುಬ್ಕೊಳ್ತಾ ಇದ್ದೇನೆ. ಮೊದಲು ದಾಸವಾಳ ಎಲೆ ಚೆನ್ನಾಗಿ ರುಬ್ಕೊಳ್ಬೇಕು. ಅದು ಬರೇ ಎಲೆಗಳನ್ನು ಹಾಕಿದರೆ ರುಬ್ಬೋದು ಕಷ್ಟ ಅಂತೇಳಿ ಸ್ವಲ್ಪ ಅಕ್ಕಿ ಮಾತ್ರ ಪ್ರಾರಂಭದಲ್ಲಿ ಹಾಕಿರೋದು. ಉಳಿದ ನೆನೆಸಿರೋ ಅಕ್ಕಿನ ನಂತರ ದಾಸವಾಳ ಎಲೆ ನುಣ್ಣಗಾದ ಮೇಲೆ ಹಾಕ್ಕೊಳ್ಬೇಕು. ಹಾಗೆ 1 ಕಪ್ ಆಗುವಷ್ಟು ತೆಳು ಅವಲಕ್ಕಿನ ತೊಳೆದು ಹಾಕಿದ್ದೇನೆ. ತೆಳು ಅವಲಕ್ಕಿ ಬದಲು ಗಟ್ಟಿ ಅವಲಕ್ಕಿ ಹಾಕೋದಿದ್ರೆ ಅರ್ಧ ಗಂಟೆ ಅದನ್ನ ನೀರಿನಲ್ಲಿ ನೆನೆಸ್ಕೊಂಡು ನಂತರ ಹಾಕಬೇಕು. ಗಟ್ಟಿ ಅವಲಕ್ಕಿ ಆದರೆ ಸುಮಾರೊಂದು ಅರ್ಧದಿಂದ 3/4 ಕಪ್ ಹಾಕಿದರೆ ಸಾಕಾಗ್ತದೆ. ಇದೀಗ ನುಣ್ಣಗೆ ರುಬ್ಬಿದ್ದೇನೆ ನೋಡಿ. ಈ ರೀತಿ ನುಣ್ಣಗೆ ರುಬ್ಕೊಳ್ಬೇಕು. ನಾನು ಆಗಲೇ ಹೇಳಿದಾಗೆ ಇದರಲ್ಲಿ ನಾವು ತೆಂಗಿನ ತುರಿ ಆಗಲಿ ಉದ್ದಿನ ಬೇಳೆ ಆಗಲಿ ಬಳಸೋದಿಲ್ಲ. ಬರೀ ಅಕ್ಕಿ ಮತ್ತು ದಾಸವಾಳ ಎಲೆನ ಹಾಕಿ ರುಬ್ಬಿರೋದು. ರುಬ್ಬುವಾಗ ರುಬ್ಬೋ ಕಲ್ಲನ್ನು ತೊಳೆದು ನೀರು ತೆಗೆದಿಟ್ಕೊಂಡಿದ್ದೇನಲ್ಲ, ಆ ನೀರನ್ನು ಇಲ್ಲಿ ಹಾಕಿ ಹಿಟ್ಟಿನ ಸ್ಥಿರತೆ ಸರಿ ಮಾಡ್ಕೊಳ್ತಾ ಇದ್ದೇನೆ. ಬೇರೆ ಇಡ್ಲಿಗೆಲ್ಲ ನಾವು ಮಾಡ್ತೇವೆ ನೋಡಿ, ಅದೇ ಥರ ಅರೆದಪ್ಪ ಸ್ಥಿರತೆಯಲ್ಲಿ ಇರಬೇಕು ಇಡ್ಲಿ ಹಿಟ್ಟು. ಈ ರೀತಿ ಇದನ್ನು ಮೇಲ್ಗಡೆ 1.5 ಚಮಚ ಉಪ್ಪು ಹಾಕಿ ಹಾಗೆ ಮುಚ್ಚಿ ಇಡಬೇಕು. ಉಪ್ಪನ್ನು ಈಗಲೇ ಕಲಿಸ್ಬೇಕು ಅಂತಿಲ್ಲ, ಮಾರನೇ ದಿನ ಹುಳಿ ಆದಮೇಲೆ ಕಲಿಸ್ಬೋದು. 10ರಿಂದ 12 ಗಂಟೆ ಅಥವಾ ರಾತ್ರಿ ಪೂರ್ತಿ ಹಾಗೆ ಬಿಡಬೇಕು. ಅದನ್ನ ಚೆನ್ನಾಗಿ ಹುಳಿಯಾಗಿರ್ತದೆ. ಮೊದಲನೇ ಬಾರಿ ಮಾಡುವುದಾದರೆ ನಿಮಗೆ ನಂಬಲಿಕ್ಕೆ ಅಸಾಧ್ಯ ಆಗ್ತದೆ, ಅಷ್ಟು ಮೃದುವಾಗಿ ಬರುವಂಥ ಇಡ್ಲಿ ಇದು. ದಾಸವಾಳ ಎಲೆಗಳಿಂದ ಮಾಡುವಂಥ ಇಡ್ಲಿ ಅಷ್ಟೇ ಅಲ್ಲ, ದೇಹಕ್ಕೆ ತುಂಬ ಒಳ್ಳೆಯದು, ತಂಪು ಕೂಡ. ಬಿಳಿ ದಾಸವಾಳ ಎಲೆ ಸಾಕಷ್ಟು ಇರುವವರು ಬಿಳಿ ದಾಸವಾಳ ಎಲೆನ ಬಳಸಿ ಮಾಡಿದರೆ ಉತ್ತಮ. ನನ್ನ ಹತ್ರ ಬಿಳಿ ದಾಸವಾಳದ ಎಲೆಗಳು ಇಲ್ಲದೇ ಇರೋದ್ರಿಂದ ಕೆಂಪು ದಾಸವಾಳದ ಎಲೆನ ಹಾಕಿದ್ದೇನೆ. ಈ 5 ಎಸಳು ಇರುವಂಥ ತೆಳ್ಳಗೆ ಇರ್ತದೆ ಹೂವು, ಆ ಥರದ ದಾಸವಾಳದ ಎಲೆಗಳನ್ನು ನಾನಿಲ್ಲಿ ಹಾಕಿರೋದು. ಇಡ್ಲಿ ಪಾತ್ರೆಯಲ್ಲಿ ನೀರು ಕುದ್ದ ಮೇಲೆ ಇಡ್ಲಿ ತಟ್ಟೆಯಲ್ಲಿ ಹಿಟ್ಟನ್ನು ತುಂಬಿದ್ನಲ್ಲ, ಅದನ್ನು ಇದರೊಳಗೆ ಇಟ್ಟಿದ್ದೇನೆ. 12-15 ನಿಮಿಷಗಳಲ್ಲಿ ದೊಡ್ಡ ಉರಿಯಲ್ಲಿ ಬೆಂದು ಬಿಡ್ತದೆ ಇದು. ಬಹಳ ಮೃದುವಾಗಿ ಬರ್ತದೆ ಈ ಇಡ್ಲಿ. ನೀವು ಒಂದೇ ಒಂದು ಸರಿ ಮಾಡಿ ನೋಡಿ, ನಿಮಗೆ ಆಶ್ಚರ್ಯ ಆಗ್ತದೆ ಫಸ್ಟ್ ಟೈಮ್ ಮಾಡುವವರಿಗೆ. ಬಹಳ ಮೃದುವಾಗಿ ಅಷ್ಟೇ ರುಚಿಯಾಗಿ ಇರ್ತದೆ. ಈ ಇಡ್ಲಿನ ಹೆಚ್ಚಾಗಿ ಬೆಲ್ಲ ಅಂದರೆ ನೀರು ಬೆಲ್ಲ ಅಥವಾ ಜೇನುತುಪ್ಪ ಅಥವಾ ಕಾಯಿ ಬೆಲ್ಲದ ಹೂರಣ ಜೊತೆ ತಿಂತೇವೆ ನಾವು. ಅಂದರೆ ಸಿಹಿ ಇರಬೇಕು ಸೈಡ್ ಡಿಶ್ ಆಗಿ ಬಡಿಸುವಂಥದ್ದು. ಆದರೆ ನಾನಿಲ್ಲಿ ಸ್ವಲ್ಪ ಚಟ್ನಿನೂ ಕೂಡ ಹಾಕಿದ್ದೇನೆ. ಮೃದುವಾದ ಈ ದಾಸವಾಳದ ಇಡ್ಲಿನ ನೀವು ಕೂಡ ಒಮ್ಮೆ ಮಾಡಿ ನೋಡಿ. ಧನ್ಯವಾದಗಳು.